ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜಂಬೂದ್ವೀಪದ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಮತ್ತು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದೊಂದಿಗೆ ಶರಣು ವಿಶ್ವವಚನ ಫೌಂಡೇಶನ್ನ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ, 2025ರ ಶರಣು ದಿನಚರಿ, ಬಸವ ಭಾನು ಸಂಚಿಕೆ, ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮತ್ತು ವಿವಿಧ ಪ್ರಶಸ್ತಿಗಳ ಪ್ರದಾನ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಂಧುಗಳೇ, 10ನೇ ವರ್ಷದ ಕಾರ್ಯಕ್ರಮಕ್ಕೆ ನಾವು ದಾಪುಗಾಲನ್ನ ಇಟ್ಟಿದ್ದೇವೆ. ವಿಶೇಷವಾದಂತಹ ದಿನಚರಿಯನ್ನು ಕೊಡಬೇಕು ಅಂತ 10ನೇ ವರ್ಷದಲ್ಲಿ ವಿಶೇಷ ದಿನಚರಿಯನ್ನು ಕೂಡ ತಮಗೆಲ್ಲರಿಗೂ ಕೂಡ ಕೊಡ್ತಾ ಇದ್ದೇವೆ. ಈ 10ನೇ ವರ್ಷದ ವಿಶೇಷ ಅಂದರೆ 2016ರಲ್ಲಿ ಕೊಟ್ಟಿದ್ದಂತಹ ದಿನಚರಿಗೆ 10ನೇ ವರ್ಷಕ್ಕೆ ಬರುವಷ್ಟರ ಹೊತ್ತಿಗೆ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿರೋದು ಒಂದು ವಿಶೇಷವಾದಂತಹ ದಶಮಾನೋತ್ಸವವನ್ನು ನಮ್ಮ ಫೌಂಡೇಶನ್ನಿಂದ ಆಚರಿಸ್ತಾ ಇದ್ದೀವಿ. ಅದು ಒಂದು ವಿಶೇಷ. ಅದಕ್ಕೆ ನಮ್ಮ ದಿನಚರಿಯ ಮುಖಪುಟದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಅಂತಾನೆ ಮುದ್ರಣವನ್ನು ಮಾಡಿ ತಮಗೆಲ್ಲರಿಗೂ ಕೂಡ ದಿನಚರಿಯನ್ನು ಕೊಡ್ತಾ ಇದ್ದೇವೆ. ಆ ದಿನಚರಿ ಪೂರ್ತಿ ಬಸವಣ್ಣನವರ ಎಲ್ಲ ವಚನಗಳನ್ನು ಕೂಡ ಕೊಟ್ಟಿದ್ದೇವೆ. ಅದನ್ನು ಓದಿ ನಿಮ್ಮ ಜೀವನವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಅದು ಮಾರ್ಗದರ್ಶನ ಆಗುತ್ತೆ. ಮತ್ತೆ ಈ ಸಂದರ್ಭದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿಯನ್ನ ಪ್ರದಾನ ಮಾಡೋದಕ್ಕೆ ಪ್ರತಿ ವರ್ಷ ಅವರು ಯಾವುದೇ ಕೆಲಸದ ಒತ್ತಡ ಇದ್ರೂ ಕೂಡ, ಆರೋಗ್ಯ ಈಗ ಒಂದು 2 ತಿಂಗಳಿಂದ ನಮ್ಮ ಜಡ್ಜ್ ಸಾಹೇಬರಿಗೆ ಸರಿಯಿಲ್ಲ, ಆದರೂ ಕೂಡ ನನ್ನ ಅವರನ್ನ ಮನವಿ ಮಾಡಿಕೊಂಡಾಗ ಇಲ್ಲ, ನಿಮ್ಮ ಕಾರ್ಯಕ್ರಮಗಳಿಗೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಅವರು ಆರೋಗ್ಯ ಸರಿ ಇಲ್ಲದೆ ಇದ್ರೂ ಕೂಡ ಅವರ ಮನಸ್ಸಿಗೆ ಏನು ಕೂಡ ಯಾವುದೇ ಒಂದು ಲೋಪದೋಷವೂ ಕೂಡ ಆಗದಂತೆ ನಮ್ಮ ಇಲ್ಲಿಗೆ ಕರ್ಕೊಂಡು ಬಂದಿದೆ ಅಂದರೆ ಗದಗಿಂದ ಅವರ ಒಂದು ಶಕ್ತಿಯನ್ನ ಮತ್ತೆ ಅವರ ಮನಸ್ಸಿನಲ್ಲಿರುವಂತಹ ದೃಢತೆಯನ್ನು ನಾವು ಒಪ್ಕೊಳ್ಳೇಬೇಕು. ಅವರು ಕರ್ನಾಟಕದಲ್ಲಿ ಕನ್ನಡದಲ್ಲೇ ಮೊದಲಿಗೆ ತೀರ್ಪನ್ನು ನೀಡಿದಂತಹ ಪ್ರಥಮ ನ್ಯಾಯಾಧೀಶರಾಗಿ ಕನ್ನಡದ ಅಸ್ಮಿತೆಯನ್ನು ಎತ್ತಿ ಹಿಡಿದಂತಹ ನ್ಯಾಯಾಧೀಶರಾಗಿದ್ದಾರೆ.
ಅದಕ್ಕೆ ಬಸವಣ್ಣವರು 12ನೇ ಶತಮಾನದಲ್ಲೇ ಒಂದು ವಚನವನ್ನು ಕೋಟ್ ಮಾಡ್ತಾರೆ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ, ಹರದ ಕೊಳ್ಳಿರ್ದ ನಮ್ಮ ಮಹದೇವ ಸೆಟ್ಟಿ, ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾರಿಗೆ ಪ್ರೀತಿ, ವಿಶ್ವಾಸ, ನಂಬಿಕೆ, ದೃಢತೆ ಇರುತ್ತೋ ಅಂಥವ್ರಿಗೆ ಒಲಿತಾನೆ, ಇಲ್ಲ ಅಂದ್ರೆ ಒಲಿಯೋದಿಲ್ಲ ಅಂತ. ಅದಕ್ಕೆ ನಾವು ಇಲ್ಲಿ ಪೋಡಿಯಂ ಹಾಕಿದ್ರೆ ಮುಂದೆ ಯಾರಿದ್ದಾರೆ? ಬಸವಣ್ಣವರಿದ್ದಾರೆ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರಿದ್ದಾರೆ. ಅವರಿಂದ ನಾವು ಮಾತನಾಡ್ತಾ ಇದ್ದೀವಿ ಅಂದ್ರೆ ಅವರು ನೋಡ್ತಾ ನೋಡ್ತಾ ನಮ್ಮ ವಿಚಾರಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಬರಬೇಕು ಅನ್ನೋ ಒಂದು ಆಶಯವನ್ನ ಇಟ್ಕೊಂಡು ನಮ್ಮ ಅರಳಿ ನಾಗರಾಜ್ ಸರ್ ಅವ್ರನ್ನ ನಾವು ಕೇಳ್ಕೊಂಡಾಗ ಅವರು ಬಂದು ಎಲ್ಲ ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತಿಗೆ ಅವರು ಪ್ರದಾನವನ್ನ ಮಾಡೋದಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸ್ತೇನೆ. ಮತ್ತು ನಮ್ಮ ಕರ್ನಾಟಕದ ಚರಿತ್ರೆಯಲ್ಲಿ ಎರಡನೇ ಸಲ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರೋದನ್ನ ಕಾಣೋದು ನಾವು ಅಪರೂಪ. ಅದಕ್ಕೆ ಅಪವಾದ ಅಂಬಂತೆ ಎರಡನೇ ಸಲ ಕನ್ನಡ ಸಾಹಿತ್ಯದ ಸಮ್ಮೇಳನದ ಅಧ್ಯಕ್ಷರಾಗಿ ನಮ್ಮ ಮುಂದೆ ಇರೋಂಥವರು ನಮ್ಮ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ಸರ್ ಅವರು. ಹೇಳ್ತಾರೆ ಕುವೆಂಪು, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನೆ ಮನ ಮೈ ಮರೆಯುವುದು ಅಂತ ಹೇಳ್ತಾರೆ. ಅವರು ಸಂಪೂರ್ಣ ಮನೆಯನ್ನ ಬಿಟ್ಟು ಕನ್ನಡಕ್ಕಾಗೆ ತಮ್ಮ ಮನವನ್ನ ಮೈ ಮರೆತು ಬಿಟ್ಟಿದ್ದಾರೆ. ದಿನಕ್ಕೆ 2-3 ಕಾರ್ಯಕ್ರಮಗಳು, ಸುಮಾರು 2000 ಕಾರ್ಯಕ್ರಮಗಳು ಆಗಿರ್ಬೋದು ಇದುವರೆಗೆ ನಾನು ಕಂಡಂತೆ. ಆದರೆ ಅವೆಲ್ಲವನ್ನ ಲೆಕ್ಕ ಹಾಕೊಂಡೋದ್ರೆ ಅವರ ಜೀವನದಷ್ಟು ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ. ಅವರು ಈ ಒಂದು ವಿಜಯನಗರ ಕನ್ನಡ ಸಾಹಿತ್ಯ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂದಾಗ ಅವರು ಉಚಿತವಾಗಿ ಈ ಒಂದು ಭವನವನ್ನು ಬಿಟ್ಟು ಅನೇಕ ಸೌಲಭ್ಯಗಳನ್ನು ಕೂಡ ಕಲ್ಪಿಸಿಕೊಟ್ಟು ಈ ಕಾರ್ಯಕ್ರಮ ನಡೆಯಲು ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸ್ತೇನೆ. ಮತ್ತೆ ನಮ್ಮ ಬಸವಭಾನು ಸಂಚಿಕೆ ಬಿಡುಗಡೆ ಮಾಡೋದಕ್ಕೆ ನಮ್ಮ ಖ್ಯಾತ ಪತ್ರಕರ್ತರಾದಂತಹ ಶ್ರೀಯುತ ಅಂಶಿ ಪ್ರಸನ್ನಕುಮಾರ್ ಅವರನ್ನ ಕೇಳ್ಕೊಂಡಾಗ ಅವರು ಎಲ್ಲ ಕಾರ್ಯಕ್ರಮಗಳವರೆಗೂ ಕೂಡ ಇದ್ದು, ಯಾವುದೇ ಕಾರ್ಯಕ್ರಮ ಆಗಲಿ ಕೊನೆವರೆಗೂ ಇದ್ದು ಹೋಗ್ತಾ ಇದ್ರು. ಆದರೆ ಇವತ್ತು 3 ಕಾರ್ಯಕ್ರಮಗಳು ಅವರು ಹೋಗ್ಬೇಕಾಗಿರೋದ್ರಿಂದ ಅವರು ಕೆಲವೇ ಒಂದು ಗಂಟೆಗಳ ಕಾಲ ಮಾತ್ರ ಇದ್ದು ಹೋದರು. ಅವರು ಮೈಸೂರಿನಲ್ಲಿ ಪತ್ರಿಕಾ ರಂಗದಲ್ಲಿ ಅವರು ಅಜಾತ ಶತ್ರು ಅಂತೆ ಗುರುತಿಸ್ಕೊಂಡಿದ್ದಾರೆ. ಅವರು ಕೂಡ ನಮ್ಮ ಸಂಸ್ಥೆಯ ಬಗ್ಗೆ ಒಳ್ಳೆಯ ನುಡಿಗಳನ್ನು ಮಾತನಾಡಿ ಹೋಗಿದ್ದಾರೆ. ಅವರಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಮರ್ಪಿಸ್ತೇನೆ. ಮತ್ತು ವಚನ ಅನುಭವ ಮಂಟಪದಲ್ಲಿ ಅನೇಕ ಶರಣರು ವಚನಗಳನ್ನು ಹೇಳ್ತಾ ಇದ್ರು ಮತ್ತೆ ಬರಿತಾ ಇದ್ರು. ಆ ವಚನಗಳನ್ನ ದಾಖಲೆ ಮಾಡ್ತಿದ್ದವರು ವಚನ ಭಂಡಾರಿ ಶಾಂತರಸ ಅವರು. ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಸ್ಥಾಪಿಸಿ ಪ್ರತಿ ವರ್ಷ ಪತ್ರಿಕಾ ರಂಗದಲ್ಲಿ ಉತ್ತಮವಾಗಿ ಕೆಲಸ ಮಾಡಿರುವಂತಹ ಕ್ರಿಯಾಶೀಲ ವ್ಯಕ್ತಿಗಳನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಕಳೆದ ವರ್ಷದಿಂದ ಕೊಡ್ತಾ ಇದ್ದೀವಿ. ಈ ವರ್ಷ ಸಂವಿಧಾನದ ನಾಲ್ಕನೇ ರಂಗ ಪತ್ರಿಕಾ ರಂಗ ಅಂತ ಕೂಡ ಕರಿತೇವೆ. ಯಾಕಂದ್ರೆ ಪ್ರತಿಯೊಬ್ಬರನ್ನು ಕೂಡ ಅವರು ಎಚ್ಚರಿಸ್ತಾರೆ. ನಾವೇನಾದ್ರು ತಪ್ಪು ದಾರಿಗೆ ಹೋಗ್ತಾ ಇದ್ರೆ ಅವರು ಪತ್ರಿಕೆಯಲ್ಲಿ ಎಚ್ಚರಿಸುವುದರ ಮುಖಾಂತರ ಸರಿಯಾದ ದಾರಿಗೆ ನಮ್ಮನ್ನ ತಗೊಂಡು ಬರ್ತಾರೆ. ಅಂತಹ ಪ್ರಜಾವಾಣಿ ಪತ್ರಿಕಾ ವರದಿಗಾರರಾದಂತಹ ಶ್ರೀ ಮಹೇಶ್ ಎಂ ಭಗೀರಥ ಸರ್ ಅವರು ಅವರನ್ನ ಈ ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಂಡು, ನನಗೆ ಬೇಡ ಬೇರೆಯವರಿಗೆ ಕೊಡಿ ಅಂದರು. ಇಲ್ಲ ಸರ್, ನಿಮ್ಮ ಒಂದು ಕ್ರಿಯಾಶೀಲ ಬರವಣಿಗೆಯನ್ನು ನೋಡಿದ್ದೇವೆ, ಅನೇಕರಿಗೆ ನೀವು ಸ್ಫೂರ್ತಿಯಾಗಿದ್ದೀರಾ, ನೀವು ದಯಮಾಡಿ ಬಂದು ಈ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂದಾಗ ಅವರು ಕೂಡ ಈ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸ್ತೇನೆ. ಮತ್ತೆ ಆದರ್ಶ ಶರಣ ದಂಪತಿ ಪ್ರಶಸ್ತಿಯನ್ನ ಯಾರಿಗೆ ಕೊಡೋದು ಅಂತ ಅದು ಮೂರನೇ ವರ್ಷದಿಂದ ಭಾಗಿಯಾಗ್ತಾ ಇದೆ. ನಮ್ಮ ಮಧುರ ಅಶೋಕ್ ಕುಮಾರ್ ಅವರು ಮತ್ತು ಶ್ರೀಯುತ ಅಶೋಕ್ ಕುಮಾರ್ ಅವರು, ಈ ದಂಪತಿಗಳನ್ನು ನಾವು ಸುಮಾರು 10-12 ವರ್ಷಗಳಿಂದ ಫೇಸ್ಬುಕ್ಕಲ್ಲಿ ನಾನು ಫಾಲೋ ಮಾಡ್ತಾ ಇದ್ದೀನಿ. ಅವರು ಫೇಸ್ಬುಕ್ ಫ್ರೆಂಡ್ ಕೂಡ ನಮಗೆ. ಫೇಸ್ಬುಕ್ ಯಾವುದೇ ವಯೋಮಾನದವರನ್ನ ಇದಾಗಲ್ಲ, ಎಂತಹ ವಯೋಮಾನದವರನ್ನು ಕೂಡ ಸಹೃದಯರನ್ನಾಗಿ ಮಾಡಿಬಿಡುತ್ತೆ. ಅಂತಹ ಸಹೃದಯ ಮನೋಭಾವದವರು ಮಧುರ ಅಶೋಕ್ ಕುಮಾರ್ ಅವರು ಮತ್ತು ಎಂ ಅಶೋಕ್ ಕುಮಾರ್ ಸರ್ ಅವರು. ಅವರನ್ನು ತುಂಬ ಚಟುವಟಿಕೆಗಳಲ್ಲಿ ಅವರು ಎಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅಂದರೆ, ನಾವೆಲ್ಲ ಏನು ಮಾಡ್ತೀವಿ, ದೇಹಕ್ಕೂ ವಯಸ್ಸಾಗ್ಬಿಡುತ್ತೆ, ಮನಸ್ಸಿಗೂ ವಯಸ್ಸಾಗ್ಬಿಡುತ್ತೆ. ಆದರೆ ಅವರು ದೇಹಕ್ಕೆ ವಯಸ್ಸಾಗಿದ್ರು ಮನಸ್ಸಿಗೆ ವಯಸ್ಸಾಗಿಲ್ಲ. ಅಂತಹ ಶಕ್ತಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ರಕ್ತದಾನ ಅಂತ ಹೇಳಿ 122 ಸಲ ರಕ್ತದಾನವನ್ನು ಮಾಡಿ ಗಿನ್ನಿಸ್ ದಾಖಲೆ ಆಗಿದೆ. ಅಂದರೆ ನಾವು ಒಂದು ಸಲ ರಕ್ತದಾನ ಮಾಡೋದಕ್ಕೆ ಹಿಂದೆ ಮುಂದೆ ನೋಡುವಾಗ ಅನೇಕರಿಗೆ ಏನೋ ರಕ್ತವನ್ನು, ಒಂದು ಜೀವವನ್ನು ಉಳಿಸಿದ್ದಾರೆ. ಅವರಿಗೂ ಕೂಡ ನಾನು ಈ ಆದರ್ಶ ಶರಣ ದಂಪತಿ ಪ್ರಶಸ್ತಿಯನ್ನು ನಮ್ಮ ಸಂಸ್ಥೆಯಲ್ಲಿ ಸ್ವೀಕರಿಸುವುದಕ್ಕೆ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಒಂದು ಕಾಲಘಟ್ಟದಲ್ಲಿ ವಚನಗಳನ್ನು ಗಾಯನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೈಚೆಲ್ಲಿ ಕುಳಿತು ಬಿಟ್ಟಿದ್ರು. ಆದರೆ ವಚನವನ್ನ ಗಾಯನ ಮಾಡ್ಬೋದು, ಅದನ್ನ ಶ್ರೋತೃಗಳಿಗೆ ತಲುಪಿಸ್ಬೋದು ಅಂತ ತೋರಿಸ್ಕೊಟ್ಟವರು ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು. ಅವರು ಗಾಯನವನ್ನ ಮಾಡಿ ಪ್ರಾರಂಭ ಮಾಡಿದ ನಂತರ ಅನೇಕ ಲಕ್ಷಾಂತರ ಗಾಯಕರು ವಚನವನ್ನ ಗಾಯನ ಮಾಡೋದಕ್ಕೆ ಹೊರಟರು. ಅಂದಿನಿಂದ ವಚನ ಕ್ಷೇತ್ರ ಯಾವಾಗ ಸಂಗೀತವಾಯಿತೋ ಆಗ ಕೇಳುವ ಕಿವಿಗಳು ಕೂಡ ಏನಾಗುತ್ತೆ, ಹೆಚ್ಚಾಗುತ್ತೆ. ಅಂತಹ ಕಿವಿಗಳನ್ನು ಹೆಚ್ಚಿಸಿ ಸಂಗೀತ ಕ್ಷೇತ್ರದಲ್ಲಿ ವಚನವನ್ನು ಹಾಡುವುದರ ಮುಖಾಂತರ ವಚನ ಕ್ಷೇತ್ರವನ್ನು ಶ್ರೀಮಂತಗೊಳಿಸ್ತಾ ಇರುವಂತಹ ಗಾಯಕರನ್ನ ಗುರುತಿಸಿ ವಚನ ಕೋಗಿಲೆ ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ನಾವು 4 ವರ್ಷಗಳಿಂದ ವಚನ ಕೋಗಿಲೆ ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ಈ ಸಲ ವಚನ ಕೋಗಿಲೆ ಪ್ರಶಸ್ತಿಗೆ ಪುರಸ್ಕೃತರಾದವರು ಶ್ರೀಮತಿ ಶೈಲಾ ಸಿದ್ದರಾಮಪ್ಪರವರು. ಅವರು ಆಸ್ಟ್ರೇಲಿಯಾದಲ್ಲಿ ಹೋಗಿ ವಚನ ಗಾಯನವನ್ನ ಮಾಡಿ ಬಂದಿದ್ದಾರೆ ಮತ್ತು ಅನೇಕ ಆಕಾಶವಾಣಿ ಕಾರ್ಯಕ್ರಮಗಳಲ್ಲಿ ಗಾಯನವನ್ನ ಮಾಡೋದರ ಮುಖಾಂತರ ವಚನಕ್ಕೆ ಒಂದು ರೀತಿಯ ಬೆಳಕನ್ನು ನೀಡಿದ್ದಾರೆ. ಅವರಿಗೆ ಈ ಸಲ ಮೈಸೂರು ವಚನ ಕೋಗಿಲೆ ಅಂತ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ನೀವು ಸ್ವೀಕರಿಸಬೇಕು ಅಂದಾಗ ಅವರು ದಂಪತಿಗಳ ಸಮೇತ ಬಂದು, ದಂಪತಿಗಳು ಯಾವಾಗಲೂ ಕೂಡ ಯಾವುದೇ ಕಾರ್ಯಕ್ರಮಗಳಲ್ಲಿ ಅನೇಕ ಶಾಲೆ ಕರ್ಕೊಂಡು ಹೋಗ್ತೀನಿ ನಾನು. ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ ಶಾಲೆಗೆ ಹೋಗಿ ಮಕ್ಕಳಿಗೆ ವಚನ ಹೇಳಿಸಿ, ವಚನ ಹೇಳಿದಂತೆ ಎಲ್ಲ ಮಕ್ಕಳಿಗೂ ವಚನ ಪುಸ್ತಕ, ವಚನ ದೇವಿಗೆ ಸರ್ಟಿಫಿಕೇಟನ್ನು ಕೊಟ್ಟು ಬರ್ತೇವೆ. ಅಂಥ ಕಾರ್ಯಕ್ರಮಗಳಲ್ಲೂ ಕೂಡ ದಂಪತಿಗಳು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ವಚನವನ್ನು ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಇಂಥವರಿಗೆ ವಚನ ಕೋಗಿಲೆ ಕೊಟ್ಟದ್ದು ಕೂಡ ಸಾರ್ಥಕ ಆಗುತ್ತೆ ಅನ್ನೋ ಭಾವವನ್ನು ನಾವು ಅವರ ವಚನ ಕೋಗಿಲೆಯನ್ನು ಕೊಟ್ಟಿದ್ದೇವೆ. ವಚನ ಕೋಗಿಲೆಯನ್ನು ಪ್ರಶಸ್ತಿಯನ್ನು ಪಡೆದಂತಹ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮೇಡಮ್. ಇನ್ನು ಶಿಕ್ಷಕರಿಗೆ ಕೊಡಬೇಕು ಅಂತ ಅನೇಕ ಶಿಕ್ಷಕರನ್ನ ಮೊದಲೆಲ್ಲ ಅಪ್ಲಿಕೇಶನ್ ಕರೀತಾ ಇದ್ದೋ, ಈ ಸಲ ಆ ಅರ್ಜಿಯನ್ನ ಕರೆಯೋದು ಬೇಡ, ನಾವೇ ಅಲ್ಲಲ್ಲಿ ಯಾರ್ಯಾರು ಆ ಕೆಲಸವನ್ನ ಮಾಡಿದ್ದಾರೆ ಅವರನ್ನ ಗುರುತಿಸಿ ಕೊಡಬೇಕು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಅನೇಕ ಶಿಕ್ಷಕರು, ಯಾಕಂದ್ರೆ ಇಂದಿನ ದಿನಗಳಲ್ಲಿ ಶಿಕ್ಷಕರ ಕೆಲಸ ಮಾಡೋದು ತುಂಬ ಕಷ್ಟವಾಗಿದೆ. ನಾವು ಬೋಧನೆಗಿಂತ ಬೋಧನೇತರ ಚಟುವಟಿಕೆಗಳೇ ಹೆಚ್ಚಾಗಿ ಮಕ್ಕಳಿಗೆ ನಾವು ಮೇಡಮ್ ಅವರು ಒಂದು ವಚನವನ್ನ ಹಾಡಿದ್ರು, ಅಲ್ಲಮ ಪ್ರಭುದೇವರ ವಚನ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ದಂಡಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಗೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನು ಅನ್ನೋ ಒಂದು ವಚನವನ್ನು ಎಷ್ಟು ಧ್ವನಿ ತುಂಬಿ ಹಾಡಿದ್ರು. ಆ ಹಾಡನ್ನ ಕೇಳ್ತಾ ಇದ್ರೆ ನಾವೇ ನಮ್ಮನ್ನ ಕಳೆದುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು. ಅಂತಹ ವಚನ ನಿಜವಾಗ್ಲೂ ಕೂಡ ಈಗ ಶಿಕ್ಷಕರಿಗೆ ಗುರುಗಳು ವಂದಿಸಿ ಬುದ್ಧಿಯನ್ನ ಕಲಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಅಂತಹ ಕಾಲಘಟ್ಟದಲ್ಲೂ ಕೂಡ ಶಿಕ್ಷಕರಾದಂತಹ ತಾವುಗಳು, ಉಪನ್ಯಾಸಕರಾದಂತಹ ತಾವುಗಳು, ಸಹ ಪ್ರಾಧ್ಯಾಪಕರಾದಂತಹ ತಾವುಗಳು ಒಳ್ಳೆಯ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡ್ತಾ ಇರೋದನ್ನ ಮನಗಂಡು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಆ ಪ್ರಶಸ್ತಿಯನ್ನು ಸ್ವೀಕರಿಸೋದಕ್ಕೆ ಬಂದಿದ್ದೀರಾ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಚಿನ್ಮಯ ಜ್ಞಾನ ಶಿಕ್ಷಕ ಪ್ರಶಸ್ತಿಯನ್ನು ನಾವು ಕೊಡ್ತೇವೆ. ಒಬ್ಬೊಬ್ಬರಿಗೆ ಪ್ರದಾನವನ್ನ ಮಾಡ್ತೇವೆ. 1 ಗಂಟೆಯಲ್ಲಿ ಊಟದ ಸಮಯ ಆಗುತ್ತೆ. ಆ ಸಮಯದಲ್ಲಿ ಒಂದು 5-10 ನಿಮಿಷ ವ್ಯತ್ಯಾಸ ಆಗ್ಬೋದು. ನಮ್ಮ ಕಾರ್ಯಕ್ರಮ ನಿಗದಿಯಂತೆ ಸುಸೂತ್ರವಾಗಿ ನಡೆಯುತ್ತೆ. ಎಲ್ಲ ಪ್ರಶಸ್ತಿಯನ್ನು ಸ್ವೀಕರಿಸಲು ಬಂದಿರುವಂತಹ ಬೀದರ್ನಿಂದ ಈ ಕಡೆ ಶಿವಮೊಗ್ಗದವರೆಗೂ ಕೂಡ ಬಂದಿರುವಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಮರ್ಪಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಪ್ರೋತ್ಸಾಹ ಮಾಡ್ತಾ ಇರುವಂತಹ ಆಜೀವ ಸದಸ್ಯರು, ದತ್ತಿ ದಾಸೋಹಿಗಳು ಮತ್ತು ವಚನಾಭಿಮಾನಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡಿದ್ದೀರಾ. ಹೆಚ್ಚಿಗೆ ಯಾರು ಕೂಡ ಮೊಬೈಲ್ ಬಳಸ್ತಾ ಇಲ್ಲ, ನಾನು ನೋಡಿದ್ದೇನೆ. ಮೊಬೈಲ್ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡ್ತೇನೆ ಅಂತ. ಆದರೆ ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡ್ತೇನೆ ಅಂತ ಹೇಳುತ್ತೆ. ಅದಕ್ಕೆ ನಾವು ವಚನ ಪುಸ್ತಕ ಕೊಡ್ತೇವೆ, ದಿನಚರಿಯನ್ನು ಕೊಡ್ತೀವಿ, ಬಸವ ಭಾನು ಸಂಚಿಕೆಯನ್ನು ಕೊಡ್ತೇವೆ, ಯಾವಾಗಲೂ ನೀವು ತಲೆ ಎತ್ತಿ ಮಾತಾಡಿ ಅಂತ. ಆ ಒಂದು ಉದ್ದೇಶದಿಂದ ಶರಣು ವಿಶ್ವವಚನ ಫೌಂಡೇಶನ್ನ ಸದಸ್ಯರು ಯಾರಾಗಿದ್ದೀರಾ ಅವರಿಗೆಲ್ಲ ವಚನ ಪುಸ್ತಕಗಳನ್ನು ಕೊಡ್ತೇವೆ. ಅದನ್ನು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಹಸಿವಿನ ಸಮಯ ಆಗ್ತಾ ಇದೆ, ಹಸಿವು ಆಗ್ತಾ ಇದೆ. ಹಸಿವಿಗೂ ಕೂಡ ಶರಣರು ಒಂದು ವಚನವನ್ನೇ ಹೇಳಿಬಿಟ್ಟಿದ್ದಾರೆ. ಯಾವುದು ಅಂತ ಕುತೂಹಲ ಆಗ್ತಾ ಇರ್ಬೋದು ಕೆಲವರಿಗೆ, ಕೆಲವರಿಗೆ ಗೊತ್ತಿರುತ್ತೆ ಅಲ್ವಾ. ಸಮಯ ಆಗ್ತಿದ್ದಂಗೆ ಹಸಿವು ಅನ್ನೋದು ನಮ್ಮನ್ನ ಬಂದು ಹಿಡ್ಕೊಬಿಡುತ್ತೆ. ಅದಕ್ಕೆ ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿ ತಯ್ಯ ಅಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಳುಹ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಈಗ ಆ ದಾಸೋಹದ ಜ್ಞಾನದಾಸೋಹನೂ ಆಗಿದೆ. ಆ ದಾಸೋಹನೂ ಕೂಡ ಇನ್ನು ಕೆಲವೇ ನಿಮಿಷಗಳಲ್ಲಾಗುತ್ತೆ. 1 ಗಂಟೆಗೆ ಅಥವಾ 1 ಗಂಟೆ 10 ನಿಮಿಷದಲ್ಲಿ ನಮ್ಮ ಕಾರ್ಯಕ್ರಮ ಮುಗಿಯುತ್ತೆ. ಈ ಕಾರ್ಯಕ್ರಮವನ್ನು ಸಾವಧಾನದಿಂದ ಎಲ್ಲ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು ನಾವು ಏನು ಹೆಸರನ್ನು ಕರಿತೇವೆ ಅವರು ಬಂದು ಪ್ರಶಸ್ತಿಯನ್ನು ಸ್ವೀಕರಿಸಿ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಆದರ್ಶಪ್ರಾಯರಾಗಬೇಕು ಅಂತ ಮನವಿ ಮಾಡಿಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಹೋಗೊಟ್ಟು ಬಂದಿರುವಂತಹ ನಮ್ಮ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಗಳಾದಂಥ ಶ್ರೀಮತಿ ಮಂಗಳ ಮುದ್ಮಾದಪ್ಪನವರಿಗೆ, ನಿವೃತ್ತ ಪ್ರಾಂಶುಪಾಲರಂತ ಮಲ್ಲಮ್ಮ ಶಿವಪ್ರಸಾದ್ ರವರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರ ಹೆಸರನ್ನು ಕೂಡ ಹೇಳಬೇಕು ಅನ್ನೋ ಆಸೆ, ಸಮಯದ ಅಭಾವದಿಂದ ನಮ್ಮ ಚಿನ್ನಸ್ವಾಮಿ ಸರ್ ಬಂದಿದ್ದಾರೆ, ನಮ್ಮ ಇಂಜಿನಿಯರು, ಎಲ್ಲರಿಗೂ ಕೂಡ ನಾನು ಹೇಳಬೇಕು ಅನ್ನೋ ಆಸೆ, ಆದರೆ ಸಮಯ ಅಭಾವ. ಮತ್ತು ರಾಯಚೂರು ಜಿಲ್ಲೆಯಿಂದ ಅವರಿಗೆ ಮಧ್ಯಾಹ್ನ ಸೆಷನ್ ಇಟ್ಕೊಂಡಿದ್ದೇವೆ. ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಮೈಸೂರಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದೇ ರೀತಿ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಶ್ರೀ ಬೆಟ್ಟಪ್ಪ ಕಸ್ತೂರಿ ಅತ್ತನೂರ್ ಅಂತ. ಅವರು ಒಂದು ತಿಂಗಳಲ್ಲಿ 4ರಿಂದ 5 ವಚನ ಗ್ರಾಮ ಮತ್ತು 4ರಿಂದ 5 ಶಾಲೆಗಳೆಡೆಗೆ ವಚನಗಳ ನಡಿಗೆ ಮಾಡಿ 100ಕ್ಕೂ ಹೆಚ್ಚು ಸದಸ್ಯರನ್ನ ಮಾಡಿ ವಚನಾಭಿಮಾನಿಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ರಾಯಚೂರಿಂದ ಒಂದು 10ರಿಂದ 12 ಜನ ಸದಸ್ಯರನ್ನ ಕರ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಮಧ್ಯಾಹ್ನ ಒಂದು ಪ್ರಶಸ್ತಿಯನ್ನು ಕೂಡ ಅವರಿಗೆ ವಚನ ಸೇವಾರತ್ನ ಅಂತ ಈ ಒಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅವರಿಗೆ ಹುರಿದುಂಬಿಸಬೇಕು ಅಂತ ವಚನ ಸೇವಾರತ್ನ ಅಂತ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಅವರ ಬಂಧು ಬಳಗದವರು ಮತ್ತು ಅವರ ಸ್ನೇಹಿತರು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷೀಯ ನುಡಿಗಳನ್ನಾಡಿದಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿ ಅವರಿಗೆ ಧನ್ಯವಾದಗಳು.